Hello everyone, welcome to Anushruthi Art Zone. ನೀವೆಲ್ಲರೂ ಕುಕ್ಕರ್ ಬಳಸ್ತಾನೆ ಇರ್ತೀರಿ ಅಲ್ವಾ? ಆದರೆ ಹ್ಯಾಂಡಲ್ನಲ್ಲಿರೋ ಸ್ಕ್ರೂ ಎಷ್ಟೊಂದು ಸಲ ಲೂಸ್ ಆಗಿ ಹ್ಯಾಂಡಲ್ ಕೂಡ ಲೂಸ್ ಆಗಿಬಿಡುತ್ತೆ. ಎಷ್ಟು ಟೈಟ್ ಮಾಡಿದ್ರೂ ಮೊದಲಿನ ಥರ ಟೈಟ್ ಆಗೋದೇ ಇಲ್ಲ ಅಲ್ವಾ? ಅದಕ್ಕೆ ನೀವೇನು ಮಾಡಬೇಕು ಗೊತ್ತಾ? ಈ ರೀತಿ ಗಟ್ಟಿಯಾದ ಪಾತ್ರೆ ತೊಳೆಯೋ ಸ್ಕ್ರಬ್ಬರ್ ಇರುತ್ತೆ ಅಲ್ವಾ, ಅದನ್ನು ನೋಡಿ ಒಂದಿಷ್ಟು ಅಳತೆಗೆ ನೋಡ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ತುಂಬ ಏನು ಬೇಕಾಗೋದಿಲ್ಲ, ಇಷ್ಟೇ ಉದ್ದ ಸಾಕು. ಈಗ ಇದನ್ನು ಲೂಸ್ ಆಗಿರುವಂತಹ ಸ್ಕ್ರೂಗೆ ಸುತ್ತುತ್ತಾ ಬನ್ನಿ. ಮಧ್ಯದಿಂದ ಸ್ಟಾರ್ಟ್ ಮಾಡಿ ಕೊನೆವರೆಗೂ ಇದನ್ನು ಸುತ್ತಿ. ಪೂರ್ತಿ ಸ್ಕ್ರೂವನ್ನು ಸುತ್ತೋದೇನು ಬೇಕಾಗೋದಿಲ್ಲ. ನೋಡಿ, ಇಷ್ಟಾದ ನಂತರ ಇದನ್ನು ಹ್ಯಾಂಡಲ್ ಮತ್ತು ಕುಕ್ಕರ್ಗೆ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ಫಿಕ್ಸ್ ಮಾಡಿ. ರೆಗ್ಯುಲರ್ ಆಗಿ ಸ್ಕ್ರೂವನ್ನು ಹೇಗೆ ಟೈಟ್ ಮಾಡ್ತೀವಲ್ವ ಅದೇ ಥರ ಮಾಡ್ತಾ ಹೋಗಿ. ಇದಕ್ಕೆ ಸ್ಕ್ರಬ್ಬರ್ನ ತಂತಿಯನ್ನು ಸುತ್ತಿರೋದ್ರಿಂದ ಚೆನ್ನಾಗಿ ಟೈಟಾಗಿ ಕೂರುತ್ತೆ. ಇಷ್ಟಾದ ಮೇಲೆ ಸ್ಕ್ರೂ ಡ್ರೈವರ್ನ ಸಹಾಯದಿಂದ ಅದನ್ನು ಪೂರ್ತಿಯಾಗಿ ಫಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಸ್ಕ್ರೂ ಎಷ್ಟು ಚೆನ್ನಾಗಿ ಫಿಕ್ಸ್ ಆಯಿತು, ಹ್ಯಾಂಡಲ್ ಕೂಡ ಪೂರ್ತಿಯಾಗಿ ಟೈಟ್ ಆಗಿದೆ. ನೀವು ಟ್ರೈ ಮಾಡಿ ನೋಡಿ. ನೋಡಿ, ಒಂದು ಸ್ಕ್ರೂ ಲೂಸ್ ಆಗಿದ್ದರೆ ಅದನ್ನು ಟೈಟ್ ಹೇಗೆ ಮಾಡ್ಕೊಳ್ಳೋದು ನೋಡಿದ್ವಿ. ಆದರೆ ಕೆಲವೊಂದು ಸಲ ಸ್ಕ್ರೂ ತುಕ್ಕು ಹಿಡಿಯೋಕೆ ಸ್ಟಾರ್ಟ್ ಆಗುತ್ತೆ. ಆ ತರಹ ಸ್ಕ್ರೂ ಹಾಳಾಗಬಾರ್ದು ಅಂದರೆ ಅದಕ್ಕೆ ನೀವು ಒಂದು ಸ್ವಲ್ಪ ನೇಲ್ ಪಾಲಿಷ್ ಹಚ್ಚಿ ಇಡಬೇಕು. ಯಾವುದಾದ್ರೂ ಹಳೆಯ ವೇಸ್ಟ್ ಆಗಿರೋ ಅಂತಹ ನೇಲ್ ಪಾಲಿಷ್ ಆದರೂ ನಡೆಯುತ್ತೆ. ನೋಡಿ, ಈ ತರಹ ಸ್ಕ್ರೂ ಸುತ್ತ ಸ್ವಲ್ಪನೇ ನೇಲ್ ಪಾಲಿಷ್ ಹಚ್ಚಬೇಕು. ಇದರಿಂದ ಸ್ಕ್ರೂ ತುಕ್ಕು ಹಿಡಿಯೋದಿಲ್ಲ, ಹಾಗೆಯೇ ಬೇಗ ಹಾಳಾಗೋದಿಲ್ಲ. ಟಿಪ್ಸ್ ನಿಮಗೆ ತವಾ ಆಗಿರಬಹುದು ಅಥವಾ ಪ್ಯಾನ್ ಆಗಿರಬಹುದು, ಕಾಫಿ ಪಾತ್ರೆ ಆಗಿರಬಹುದು, ಇದೆಲ್ಲದಕ್ಕೂ ಅಂದರೆ ಹ್ಯಾಂಡಲ್ ಇರುವಂತಹ ಎಲ್ಲ ಪಾತ್ರೆಗಳಿಗೂ ಉಪಯೋಗ ಆಗುತ್ತೆ. ನೆಕ್ಸ್ಟ್ ನೋಡಿ, ನಾವು ಪ್ರತಿದಿನ ಸಾಂಬಾರ್ ಅಥವಾ ಹುಳಿ ಮಾಡೋದಕ್ಕೆ ಬೇಳೆಗಳನ್ನು ಬಳಸ್ತಾ ಇರ್ತೀವಿ. ಆಗ ಬೇಳೆ ಬೇಯಿಸೋದಕ್ಕೆ ಕುಕ್ಕರನ್ನೇ ಉಪಯೋಗಿಸಿದ್ರೆ ಒಳ್ಳೆಯದು. ಯಾಕೆ ಅಂದರೆ ಡೈರೆಕ್ಟ್ ಪಾತ್ರೆ ಮೇಲೆ ಇಡೋದ್ರಿಂದ ತುಂಬ ಹೊತ್ತಾಗುತ್ತೆ. ಆದರೆ ಕುಕ್ಕರ್ನಲ್ಲಿ ಬೇಗ ಆಗೋದ್ರಿಂದ ಗ್ಯಾಸ್ ಉಳಿತಾಯ ಆಗುತ್ತೆ. ಅದೇ ಬೇಳೆನ ಬೇಯಿಸೋದಕ್ಕೆ ಇಡೋದಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ನೀರಿನಲ್ಲಿ ನೆನೆಸ್ಕೊಳ್ಳೋದ್ರಿಂದ ಬೇಳೆ ಚೆನ್ನಾಗಿ ಬೇಯುತ್ತೆ, ಅಲ್ಲದೆ ಬೇಗನೆ ಬೇಯುತ್ತೆ ಕೂಡ. ನೀವು ಬೆಳಗ್ಗೆ ತಿಂಡಿ ಎಲ್ಲ ಮಾಡೋವಾಗ ಕುಕ್ಕರ್ನಲ್ಲಿ ಬೇಳೆ ಹಾಕಿ ನೀರು ಹಾಕಿ ಹೀಗೆ ಇಟ್ಟುಬಿಟ್ರೆ ನಂತರ ನೋಡಿ ಅರ್ಧ ಗಂಟೆ ಅಥವಾ 1 ಗಂಟೆ ಬಿಟ್ಟ ಮೇಲೆ ಬೇಳೆ ನೆಂದು ಈ ತರಹ ಆಗಿರುತ್ತೆ.
ಈಗ ಇದಕ್ಕೆ ನೀವು ಟೊಮ್ಯಾಟೊ ಅಥವಾ ಇನ್ಯಾವುದೇ ತರಕಾರಿ ಬೇಕಿದ್ದರೂ ಸೇರಿಸ್ಬಿಟ್ಟು ಕೇವಲ 2 ವಿಷಲ್ ಮಾಡಿದರೆ ಸಾಕು, ಬೇಳೆ ಚೆನ್ನಾಗಿ ಬೆಂದಿರುತ್ತೆ. 3-4 ವಿಷಲ್ ಮಾಡುವಷ್ಟು ಗ್ಯಾಸ್ ಬೇಕಾಗೋದಿಲ್ಲ. ಕುಕ್ಕರ್ಗೆ ವಿಷಲ್ ಹಾಕುವಾಗ ನೋಡಿ, ಒಂದು ಪೀಸ್ ಟಿಶ್ಯೂ ಪೇಪರ್ನ ಈ ತರಹ ಫೋಲ್ಡ್ ಮಾಡಿಕೊಂಡು ಅದನ್ನು ಮೊದಲು ಹಾಕಿ, ನಂತರ ಅದರ ಮೇಲೆ ವಿಷಲ್ ಹಾಕಿ. ಹೀಗೆ ಮಾಡೋದ್ರಿಂದ ವಿಷಲ್ ಆದಾಗ ಇದರಿಂದ ನೀರೆಲ್ಲ ಸಿಡಿಯುತ್ತೆ ಅಲ್ವಾ, ಅದೆಲ್ಲ ಟಿಶ್ಯೂ ಪೇಪರ್ನಲ್ಲೇ ಕಲೆಕ್ಟ್ ಆಗಿರುತ್ತೆ. ಸುತ್ತ ಎಲ್ಲ ಚೆಲ್ಲಿ ಕುಕ್ಕರ್ ಆಗಲಿ ಗ್ಯಾಸ್ ಆಗಲಿ ಗಲೀಜಾಗೋದಿಲ್ಲ. ನೋಡಿ, ನಿಮಗಿಲ್ಲೇ ಗೊತ್ತಾಗ್ತಾ ಇದೆ ಅಲ್ವಾ, ಟಿಶ್ಯೂ ಪೇಪರ್ನ ಕೆಳಗೆ ಕುಕ್ಕರ್ ಏನು ಅಷ್ಟಾಗಿ ಗಲೀಜಾಗೋದಿಲ್ಲ. ಹಾಗೆಯೇ ಬೇಳೆ ಮತ್ತು ಟೊಮ್ಯಾಟೊ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಎಷ್ಟೊಂದು ಸಲ ಟೊಮೆಟೊನ ಒಗ್ಗರಣೆಯಲ್ಲಿ ಹಾಕ್ತೀವಿ, ಆಗ ಮತ್ತೆ ಟೊಮೆಟೊ ಬೇಯೋವರೆಗೂ ಗ್ಯಾಸ್ ಉರಿಸ್ಬೇಕು. ಅದ್ರ ಬದಲಿಗೆ ಬೇಳೆ ಜೊತೆಗೇ ಹಾಕ್ಕೊಂಡ್ಬಿಟ್ರೆ ಎರಡೂ ಒಂದೇ ಸಲಕ್ಕೆ ಬೆಂದು ಹೋಗುತ್ತೆ. ಆಮೇಲೆ ನೋಡಿ, ಕುಕ್ಕರ್ ಗ್ಯಾಸ್ಕೆಟ್ ಇರುತ್ತಲ್ವ, ಅದನ್ನು ಉಪಯೋಗಿಸದೇ ಇರೋವಾಗ ಯಾವಾಗಲೂ ತಣ್ಣನೆಯ ನೀರಿನಲ್ಲಿ ಹಾಕಿಡಿ. ಜೊತೆಲಿ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕಿಟ್ರೂ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ಕುಕ್ಕರ್ ಗ್ಯಾಸ್ಕೆಟ್ ತುಂಬ ದಿನ ಬಾಳಿಕೆ ಬರುತ್ತೆ. ಗ್ಯಾಸ್ಕೆಟ್ ಚೆನ್ನಾಗಿತ್ತು ಅಂದರೆ ಕುಕ್ಕರ್ನಲ್ಲಿ ಕೂಡ ಬೇಗನೆ ವಿಷಲ್ ಆಗುತ್ತೆ, ಆಗ ಕೂಡ ನಿಮಗೆ ಗ್ಯಾಸ್ ಉಳಿತಾಯ ಆಗುತ್ತೆ. ಇವತ್ತಿನ ಈ ಎಲ್ಲ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಲ್ವಾ? ನೀವು ಕೂಡ ಫಾಲೋ ಮಾಡಿ. ಸಿಲಿಂಡ್ರನ್ನ 1 ತಿಂಗಳಿಗೆ ಬದಲಾಗಿ 2 ತಿಂಗಳವರೆಗೆ ಉಪಯೋಗಿಸಿ. ಹಾಗೆ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಮರಿದೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮಾಡಿ, ಎಲ್ಲರ ಜೊತೆಗೆ ಶೇರ್ ಮಾಡಿ. Thanks for watching.